ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ನೋಡ್ತಾ ಇದೀವಿ ಅಂದ್ರೆ ಸಮಾಜಶಾಸ್ತ್ರದಲ್ಲಿರ್ತಕ್ಕಂತಹ ಅಧ್ಯಾಯ ಇಪ್ಪತ್ತಾರು ಸಮುದಾಯ ಸಮುದಾಯ ಅಂತಕ್ಕಂಥ ಅಧ್ಯಾಯದಲ್ಲಿರ್ತಕ್ಕಂತಹ ಪ್ರಶ್ನೋತ್ತರಗಳನ್ನ, ಅಭ್ಯಾಸಗಳನ್ನ, ಬಿಟ್ಟಸ್ಗಳನ್ನ ಎಲ್ಲವೂ ನೋಡ್ತಾ ಹೋಗೋಣ. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ನಿಮ್ಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂಬತ್ತನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡಕ್ಕೆ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯಾಸಗಳ ವಿಡಿಯೋ ನಾನು ಆಡ್ತಾ ಇದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡಬಹುದು ಅಂತ ಹೇಳ್ತಾ ಹಾಗೆ ಒಂದು ಅಧ್ಯಯನದ ಬಗ್ಗೆ ಯಾವ ರೀತಿ ನೋಟ್ಸ್ ಬರೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳು ಅಂತಿದೆ. ಮೊದಲನೇ ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಹೌದಾ? ಮೊದಲನೇ ಒಂದು ಬಿಟ್ಟ ಸ್ಥಳದಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ಸಾಮಾನ್ಯ ಸಾಮಾಜಿಕ ಬದುಕು ನಡೆಸುವ ಪರಿಕಲ್ಪನೆಯೇ ಏನಾಗಿರ್ತದೆ ಅಂದ್ರೆಗಿನ ಇಲ್ಲಿ ನೋಡಿ, ಸಮುದಾಯ ಸಮುದಾಯ ಆಗಿರುತ್ತದೆ. ಓಕೆ, ಆ ಅಂತ ಎರಡನೇದು ಭಾರತೀಯ ಸಮಾಜದ ಆಧಾರ ಸ್ತಂಭ ಡ್ಯಾಶ್ ಸಮುದಾಯ. ಯಾವ ಸಮುದಾಯ ಆಧಾರ ಸ್ತಂಭ ಅಂದ್ರೆಗಿನ ಗ್ರಾಮೀಣ. ಓಕೆ, ಅದಾಂತರ ಗ್ರಾಮೀಣ ಸಮುದಾಯ ಅಂತಕ್ಕಂಥದ್ದು. ಮೂರನೇದು ಈಶಾನ್ಯ ವಲಯದ ಆದಿವಾಸಿಗಳು ಡ್ಯಾಶ್ ಜನಾಂಗಕ್ಕೆ ಸೇರಿದವರಾಗಿರುತ್ತಾರೆ. ಯಾವುದ್ರಿಗಿನ ಮಂಗೋಲರ ಸಮುದಾಯಕ್ಕೆ, ಜನಾಂಗಕ್ಕೆ ಸೇರಿದವರಾಗಿರುತ್ತಾರೆ ಅಂತಕ್ಕಂಥ. ಓಕೆ ನಮ್ಮ ಮಕ್ಕಳೇ, ರೈಟ್. ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದು ಮುಗೀತು. ಓಕೆ, ಅದಾನಂತರ ಎರಡನೇ ರೋಮನ್ ಅಂಕೆ ಏನ್ ಕೊಡಿದ್ರೆ ಈ ಕೆಳಗಿನ ಪ್ರಶ್ನೆಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಅಂತಿದೆ. ಇವನ್ನೆಲ್ಲವನ್ನು ಯಾವ ರೀತಿ ನೋಡಿಸ್ಬೇಕು ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಸಮಾಜಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ತಾರು ಅಂತಕ್ಕಂಥ ಬರೀತಾ ಹೋಗಿ, ಅದಾನಂತರ ಒಂದು ಪಾಠದ ಶೀರ್ಷಿಕೆ, ಪಾಠದ ಹೆಸರಿನಲ್ಲಿ ಸಮುದಾಯ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾನಂತರ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರ್ತಾ ಇರ್ತಾರೆ, ಪ್ರಶ್ನೋತ್ತರ ಯಾವತ್ತು ಬರ್ತಾ ಇರ್ತಾರ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಅದಾನಂತರ ಅಭ್ಯಾಸಗಳು ಅಂತಕ್ಕಂಥದ್ದು ಬರ್ರಿ. ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಬರೆದ ನಂತರ ಎರಡನೇ ರೋಮನಂಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಅಂತಕ್ಕಂಥ ಬರ್ದು, ಅದಾನಂತರ ಮೂರು ಬಿಟ್ಟ ಸ್ಥಳ ಆಯ್ತು. ಇಲ್ಲಿ ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ನಗರ ಎಂದರೇನು ಅಂತ ಕೇಳಿದರೆ, ಹೌದಾ? ಉತ್ತರ, ಸಾಪೇಕ್ಷ ದೊಡ್ಡ ಗಾತ್ರದ ಹೆಚ್ಚು ಜನಸಾಂದ್ರತೆಯುಳ್ಳ ಹಾಗೂ ಸಾಮಾಜಿಕವಾಗಿ ವೈವಿಧ್ಯತೆಯನ್ನು ಹೊಂದಿದ ಜನರ ಶಾಶ್ವತ ನೆಲೆಯನ್ನು ನಗರ ಎನ್ನುವರು ಅಂತಕ್ಕಂಥದ್ದು. ಓಕೆ, ಆ ನಂತರ ಐದನೇ ಪ್ರಶ್ನೆ ನೋಡಿ, ಕೈಗಾರಿಕೀಕರಣ ಯಾವುದನ್ನು ಸೂಚಿಸುತ್ತದೆ? ಯಾವುದನ್ನು ಸೂಚಿಸುತ್ತದೆ ಅಂದ್ರೆ ಏನ? ಉತ್ತರ, ಕೈ ಕೈಗಾರಿಕೀಕರಣವು ಕೈಗಾರಿಕೆಗಳ ಬೆಳವಣಿಗೆಯನ್ನು, ಯಾವ್ದನ್ನು ಸೂಚಿಸುತ್ತದೆ? ಕೈಗಾರಿಕೆಗಳ ಬೆಳವಣಿಗೆಯನ್ನು ಸೂಚಿಸುತ್ತದೆ ಅಂತಕ್ಕಂಥದ್ದು. ಆನಂತರ ಆರನೇ ನೋಡಿ, ಗ್ರಾಮ ಎಂಬ ಪರಿಕಲ್ಪನೆಯನ್ನು ತಿಳಿಸಿ ಅಂತ ಕೇಳಿದ್ರೆ, ಓಕೆ, ಉತ್ತರ, ಗ್ರಾಮ ಎಂಬ ಪರಿಕಲ್ಪನೆ ಕೃಷಿಯನ್ನು ಕೇವಲ ಉದ್ಯೋಗವಷ್ಟೇ ಅಲ್ಲದೆ ಒಂದು ಜೀವನ ವಿಧಾನವಾಗಿ ಅನುಸರಿಸುವ ಒಂದು ಸಣ್ಣ ಜ ಜನಸಂಖ್ಯೆಯ ಸಮೂಹ ಅಂತಕ್ಕಂಥದ್ದು. ಓಕೆ, ಅನಂತರ ಏಳನೇ ನೋಡಿ, ಏಳನೇ ಕೊಟ್ಟಿದ್ದಾನೆ ಇಲ್ಲಿ, ಮಾನವಶಾಸ್ತ್ರದ ಪದಕೋಶ ಬುಡಕಟ್ಟು ಎಂಬ ಪದಕ್ಕೆ ಯಾವ ವಿವರಣೆ ನೀಡುತ್ತದೆ ಅಂತ ಕೇಳಿದರೆ, ಉತ್ತರ, ಮಾನವಶಾಸ್ತ್ರದ ಪದಕೋಶದಲ್ಲಿ ಬುಡಕಟ್ಟನ್ನು ಹೀಗೆಂದು ವ್ಯಾಖ್ಯಾನಿಸಿದೆ. ಯಾವ ರೀತಿ ಅಂತ ನೋಡಿದಾಗ ಇಲ್ಲಿ ಸಾಮಾನ್ಯವಾಗಿ ನಿರ್ದಿಷ್ಟ ಭೂಪ್ರದೇಶ, ಭಾಷೆ, ಸಾಂಸ್ಕೃತಿಕ ಸಾಮ್ಯತೆ ಮತ್ತು ಸಾಮಾಜಿಕ ಸಂಘಟನೆಯನ್ನು ಹೊಂದಿದ ಸಮೂಹ ಅಂತಕ್ಕಂಥದ್ದು. ಓಕೆ, ಅದ ಅಂತ ನೋಡಿ ಎಂಟನೇ ಒಂದು ಪ್ರಶ್ನೆ ನೋಡಿದಾಗ ಇಲ್ಲಿ ಏನ್ ಕೊಟ್ಟಿದ್ದಾನೆ ಎಂಟನೇ ಪ್ರಶ್ನೆ ಅಂತಂದ್ರೆ ಇಲ್ಲಿ ನಗರ ಸ್ವರೂಪದ ಲಕ್ಷಣಗಳನ್ನು ನಿರೂಪಿಸಿ ಅಂತ ಹೇಳಿದ್ರೆ, ಓಕೆ, ಉತ್ತರ ನಗರ ಸ್ವರೂಪದ ಲಕ್ಷಣಗಳಂತಕ್ಕಂಥ ಬರ್ದು ಇಲ್ಲಿ ಒಂದೊಂದು ಐದು ಪಾಯಿಂಟ್ ತಿಳಿಸ್ತಾ ಹೋಗ್ತಾನೆ ನೋಡಿ. ಸಾಮಾಜಿಕ ವೈವಿಧ್ಯತೆ ಅಂತಕ್ಕಂಥದ್ದು, ಅನಾಮಿಕತೆ ಅಂತಕ್ಕಂಥದ್ದು, ಮೂರನೇದು ಹೆಚ್ಚಿನ ಪ್ರಮಾಣದ ಸಾಮಾಜಿಕ ಚಲನೆ ಅಂತಕ್ಕಂಥದ್ದು, ನಾಲ್ಕನೇದು ವ್ಯಕ್ತಿವಾದ ವಿಶಾಲವಾದ ಹಾಗೂ ವೈಯಕ್ತಿಕತೆಗೆ ಹೆಚ್ಚು ಒತ್ತು ನೀಡ್ತಕ್ಕಂಥದ್ದು, ಐದನೇದು ಸಂಘ ಸಂಘಟನೆಗಳ ಬೆಳವಣಿಗೆ ಅಂತಕ್ಕಂಥದ್ದು, ಆರನೇದು ಚಿಕ್ಕ ಗಾತ್ರದ ಕುಟುಂಬ ಅಂತಕ್ಕಂಥದ್ದು, ಏಳನೇದು ಸಾಮಾಜಿಕ ಪರಿವರ್ತನೆಯ ತೀವ್ರ ವೇಗ ಅಂತ ನೋಡ್ಬೋದು. ಓಕೆ, ಒಂಬತ್ತನೇ ನೋಡಿ, ಗ್ರಾಮ ಸಮುದಾಯದ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ರೆ, ಉತ್ತರ ಗ್ರಾಮ ಸಮುದಾಯದ ಲಕ್ಷಣಗಳಂತಕ್ಕಂಥ ಬರ್ದು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇದು ಚಿಕ್ಕ ಗಾತ್ರದ ಸಮುದಾಯ ಅಂತಕ್ಕಂಥದ್ದು, ಎರಡನೇದು ಅನ್ಯೋನ್ಯ ಸಂಬಂಧಗಳು ಅಂತಕ್ಕಂಥದ್ದು, ಮೂರನೇದು ಸಾಮಾಜಿಕ ಐಕ್ಯತೆ ಅಂತಕ್ಕಂಥದ್ದು, ನಾಲ್ಕನೇದು ಅನೌಪಚಾರಿಕ ನಿಯಂತ್ರಣ ಅಂತಕ್ಕಂಥದ್ದು, ಐದು ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ ಅಂತಕ್ಕಂಥದ್ದು, ಆರು ಕೃಷಿಯ ಪ್ರಾಧಾನ್ಯತೆ ಅಂತಕ್ಕಂಥದ್ದು, ಏಳು ನಿಸರ್ಗದ ಪ್ರಭಾವ ಅಂತಕ್ಕಂಥದ್ದು, ಎಂಟು ನೆರೆಹೊರೆಯ ಪ್ರಭಾವ ಅಂತಕ್ಕಂಥದ್ದು, ಒಂಬತ್ತನೇದು ಸರಳತೆ ಅಂತಕ್ಕಂಥದ್ದು, ಹತ್ತನೇದು ಅತಿಯಾದ ಧರ್ಮಶ್ರದ್ಧೆ ಅಂತಕ್ಕಂಥದ್ದು, ಹನ್ನೊಂದನೇದು ಸಾಂಪ್ರದಾಯಿಕ ದೃಷ್ಟಿಕೋನ ಅಂತಕ್ಕಂಥದ್ದು, ಹನ್ನೆರಡು ವ್ಯಾಪಕವಾಗಿ ಕಂಡುಬರುವ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು, ಅನಕ್ಷರತೆ, ಬಡತನ ಮುಂತಾದವು ಅಂತಕ್ಕಂಥ ನೋಡ್ಬೋದು. ಓಕೆ, ಇದು ಒಂಬತ್ತನೇ ಪ್ರಶ್ನೆ ಅಂತಕ್ಕಂಥದ್ದು, ಪ್ರಶ್ನೋತ್ತರ ಅಂತಕ್ಕಂಥದ್ದು ಆಯ್ತು. ಈಗ ಹತ್ತನೇ ನೋಡಿ, ಗ್ರಾಮ ಸಮುದಾಯದ ಸಮಸ್ಯೆಗಳನ್ನು ತಿಳಿಸಿ ಅಂತ ಕೇಳಿದರೆ, ಉತ್ತರ ಗ್ರಾಮ ಸಮುದಾಯದ ಸಮಸ್ಯೆಗಳಂತಕ್ಕಂಥ ಬರ್ದು ಕೃಷಿ ಮೊದಲನೇದು ಕೃಷಿ ಸಮಸ್ಯೆಗಳು, ಎರಡನೇದು ಗುಡಿ ಕೈಗಾರಿಕೆಯ ಸಮಸ್ಯೆಗಳು, ಅನಕ್ಷರತೆ, ಬಡತನ ಮತ್ತು ನಿರುದ್ಯೋಗ ಅಂತಕ್ಕಂಥದ್ದು, ನಾಲ್ಕನೇದು ಆರೋಗ್ಯ ವ್ಯವಸ್ಥೆಯ ಕೊರತೆ ಅಂತಕ್ಕಂಥದ್ದು, ಐದನೇದು ನಾಗರಿಕ ಸೌಲಭ್ಯಗಳ ಕೊರತೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದ ನಂತರ ಇಲ್ಲಿ ನೋಡಿ, ಹನ್ನೊಂದನೇ ಅಂತ ಕೇಳಿದ್ರೆ, ಹನ್ನೊಂದನೇ ಕೇಳಿದ್ರೆ ಅಂದ್ರೆ ಬುಡಕಟ್ಟು ಜನಾಂಗದ ವಿಶಿಷ್ಟ ಲಕ್ಷಣಗಳನ್ನು ಗುರುತಿಸಿ ಅಂತ ಹೇಳಿದೆ. ಉತ್ತರ, ಬುಡಕಟ್ಟು ಜನಾಂಗದ ವಿಶಿಷ್ಟ ಲಕ್ಷಣಗಳು ಅಂತ ಬರ್ದು ಇಲ್ಲಿ ಪಾಯಿಂಟ್ ತಿಳಿಸ್ತಾ ಹೋಗ್ತೇನೆ. ಸಾಮಾನ್ಯ ಭೂಪ್ರದೇಶ, ಎರಡನೇದು ಕುಟುಂಬ ಸಮುದಾಯದ ಗುಂಪು, ಒಳ ಬಾಂಧವ್ಯದ ಕ್ರಮ ಅಂತಕ್ಕಂಥದ್ದು, ನಾಲ್ಕನೇದು ಸಾಮಾನ್ಯ ಭಾಷೆ, ಐದನೇದು ಸರಳತೆ ಮತ್ತು ಸ್ವಯಂ ಪರಿಪೂರ್ಣತೆ ಅಂತಕ್ಕಂಥದ್ದು, ಆರನೇದು ಸಾಮಾನ್ಯ ಧರ್ಮ, ಆನಂತರ ಏಳನೇದು ಸಾಮಾನ್ಯ ಸಂಸ್ಕೃತಿ ಅಂತಕ್ಕಂಥದ್ದು, ಎಂಟನೇದು ಸಾಮಾನ್ಯ ಹೆಸರು ಅಂತಕ್ಕಂಥದ್ದು, ಒಂಬತ್ತನೇದು ಸಂಸಕ್ತತೆ ಅಂತಕ್ಕಂಥದ್ದು, ಅಂದ್ರೆ ಏಕತೆಯ ಪ್ರಜ್ಞೆ ಪ್ರಬಲವಾಗಿರುವುದು ಅಂತಕ್ಕಂಥದ್ದು, ಹತ್ತನೇದು ನಿರಕ್ಷರತೆ. ಓಕೆ, ಹನ್ನೆರಡನೇದು ಭಾರತೀಯ ಬುಡಕಟ್ಟು ಜನಾಂಗವನ್ನು ಹೇಗೆ ವಿಭಾಗಿಸಬಹುದು ಅಂತ ಕೇಳಿದರೆ ಉತ್ತರ, ಭಾರತೀಯ ಬುಡಕಟ್ಟು ಜನಾಂಗವನ್ನು ಭೌಗೋಳಿಕವಾಗಿ ಕೆಳಕಂಡಂತೆ ವಿಭಾಗಿಸಲಾಗಿದೆ. ಮೊದಲನೇದು ಈಶಾನ್ಯ ವಲಯ ಆದಿವಾಸಿಗಳು ಅಂತಕ್ಕಂಥದ್ದು, ಕೇಂದ್ರ ವಲಯದ ಆದಿವಾಸಿಗಳು ಅಂತಕ್ಕಂಥದ್ದು ಎರಡನೇದು, ಮೂರನೇದು ದಕ್ಷಿಣ ಆದಿವಾಸಿಗಳು ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತೆಗೆಯಲು ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂದ್ರೆ ಕಾನ್ಸ್ಟ್ಲಿ ಕಾಲ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ತೆಗೆಯಲು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ಅಧ್ಯಯನದ ಅಭ್ಯಾಸದೊಂದಿಗೆ ಭೇಟಿಯಾಗೋಣ. Thank you, thank for watching, bye.